ನೀ ಎಷ್ಟು ನಾಚಿಗೆಟ್ಟಿ ಆತನ.
ಯಾಕ್ರಿಪ್ಪ?
ನಮ್ಮ ನಾಯಕ್ ಸರ್ ಬದಲ ಎಲ್ಲರಿಗೂ ಹೇಳ್ತಿ, ಅವ್ರ ಮೇಲೆ ಅಭಿಮಾನದಿಂದ ಹಾಡಾನು ಬರ್ದಿ.
ಏ ಬರ್ದೇವ್ರಿಪ್ಪ, ಬರ್ದೇವ್ರಿ.
ಮೊನ್ನೆ ಅವ್ರ ಮೇಲಿಂದ ಒಂದು ಹಾಡ ನಮ್ಮ ಕಡೆದ ಸಾಹಿತ್ಯ ಬರೆಸಿ Anita ಅಯ್ಯರ್ಗೆ ಹಾಡ ಹಾಡಕ್ಕೆ ಕೊಟ್ಟದಿ ಅದನ್ನು.
How ಹೌದ್ರಿಪ್ಪ ಹೌದು.
ಮತ್ತು ಅವತ್ತು ರಿಕಾರ್ಡಿಂಗ್ ನಾ ರೊಕ್ಕ ಕೊಡಕ್ಕೆ ಹೋದ್ರೆ ರೊಕ್ಕ ಬೇಡಲಿಲ್ಲ, ಇಲ್ಲಿ ರೊಕ್ಕ ಕೇಳ್ತಿ ಅಂದ್ರೆ ಒಬ್ರಿಗಿಬ್ರು ಕಳ್ದಿ ಆತ ನಮ್ಮ ಮ್ಯಾಲಿಂದ.
ಇಲ್ಲ, ಇವು ನಮ್ಮ ಪೂಜಾರಿಗಳಿಗೆ ಅಟ್ಟ ಬೇಡ್ತ ನೋಡ್ರಿ ನಾನು.
ಅಲ್ಲಿ ಮುತ್ತೂರ್ ಮೇಲೆ ರೊಕ್ಕ ಕೇಳ್ತಾರ ತನ್ಸ್ಕೋಬೇಡತ್ತ.
ಇಲ್ರಿ, ಅದಕ್ಕೇನು ಸಂಬಂಧ ರೀ? ಬೇಡ್ತೀನಿ ಕ್ಯಾನ್ ಹೋದದ ನಾವು ಬೇಡ್ಕೊಂತೀನಿ ಅವ್ರು ಇದಾವು.
ಮಹಾತ್ಮರಾಗಿರ್ತಕ್ಕಂಥವ್ರು ಒಂದು ಮಾತಿನೊಳಗೆ ಹಿಂಗೆ ಹೇಳ್ತಾರಲ್ಲ
ಏನು ಹೇಳ್ತಾರಿಪ್ಪ ಜ್ಞಾನಿಗಳು?
ಬಸವರಾಜ,
ಏನ್ರಿ ಗೌಡ್ರ?
ಮಸೀದಿ ತೋಡೋ ಮಂದಿರ್ ತೋಡೋ,
ಹೌದು,
ಮಸೀದಿ ತೋಡೋ ಮಂದಿರ್ ತೋಡೋ, ಮಗರ್ ಕಿಸ್ಕಾ ದಿಲ್ ಮತ್ತು ತೋಡೋ.
ಮುಜೆ ಮಾಲೂಮ್ ನೈ ಕರ್ನಾಟಕ ಹೈ ಕನ್ನಡ ಮೇ ಬೋಲೋ. ಇದು ಕ್ಯಾ ಭಿ ನೈ ಕುಚ್ ಭಿ ನೈ ಅಚ್ ಕರ್ನಾಟಕ ಹೈ. ತಿಳಿತಿ ಕ್ಯಾ ಸಮಜ್ ಕ್ಯಾ?
ನೈ.
ಏಯ್
ಏ ನೀನೇ ಮಾತಾಡ್ಬಾತಮ್ಮ,
ಇಲ್ಲ ಮಾತಾಡ್ರಿ ಮಾತಾಡ್ರಿ ನೀವು. ಆದ್ರೆ ಕನ್ನಡದಾಗ ಮಾತಾಡ್ರಿ, ನಮಗೆ ಸಂಸಾರ ಅಷ್ಟೇ ರೀ.
ನೀ ಹಿಂಗ್ಯಾಕೆ ಯಾಸಿ ಯಾಸಿ ಕೈಡ್ಲಾಕೈತಿ ಅಂತ ನನಗೆ ತಿಳಿವಲ್ದು.
ಹೊಳಿ ಬರತ್ತದ ಹೇಳ್ರಿ ಅದು.
ಮಾತಿನ ಅರ್ಥ
ಹೌದು,
ಒಂದು ಮನಿ ಒಡಿ ಕಟ್ಲಿಕ್ಕೆ ಬರ್ತದ,
ಒಂದು ಮನಿ ಒಡಿ ಕಟ್ಲಾಕ ಬರ್ತದ.
ಮಠ ಒಡಿ ಕಟ್ಲಿಕ್ಕೆ ಬರ್ತದ, ಮನುಷ್ಯನ ಮನಸ್ಸು ಎಂದಿಗೂ ಒಡಿಲಿಕ್ಕೆ ಹೋಗಬೇಡ ಅಂತ ಹೇಳ್ತಾರ.
ಹೌದಿಪ್ಪ ಹೌದು, ಹೌದ್ರಿಪ್ಪ ಹೌದು,
ಅದರಂತೆ ಮಹಾಪಾಪನೆ ಯಾವುದೂ ಇಲ್ಲ ಅಂತ ಹೇಳ್ತಾರ ಅವ್ರು.
ಹೌದಪ್ಪ ಹೇಳ್ತಾರೆ ಜ್ಞಾನಿಗಳು.
ನಿನ್ನ ಕಾಯ ವಾಚ ಮನಸ್ಸ ಸುದ್ದಿ ಇಟ್ಕೊಂಡು ನಡೆದಿದ್ದೇ ಕರೆ ಇತ್ತಂದ್ರೆ ಆನಿ ಹೋಗುವಾಗ ನಾಯಿಗಳು ಬೇಕಾದಟ್ಟು ಬೊಗಳ್ಳಿ, ಬೇಕಾದಟ್ಟು ಕಡಿಲಿಕ್ಕೆ ಬಂದರೂ ಕೂಡ ಆನಿಗೇನು ಸಲ್ಲುವುದಿಲ್ಲ.
ಏನಾಕದ್ರಿಪ್ಪ? ಹೌದು ಹೌದು ಹೌದಿಪ್ಪ, ಅದಕ್ಕೆ ಕೇಳಿಸೋದಿಲ್ಲ, ಕಿವಿ ಇಟ್ಟ ಇರ್ತಾವ್ರಿ.
ಖರೆ ನಿನ್ನ ಕೆಲಸದ ಮ್ಯಾಲ ನೀ ನಿಯತ್ತದಿಂದ ಇರು ಅಂತ ಹೇಳ್ತಾರೋ.
ಹೌದು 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 ಹೌದು.
ನೀ ನಿಯತ್ತದಿಂದ ಇದ್ದದೇ ಕರೆ ಆಗಿತ್ತಂದ್ರೆ ಜಗತ್ತದೊಳಗ ಮಾನವ ಹೋಗಿ ದೇವ ಮಾನವ ಆಗಲಿಕ್ಕೂ ಬರ್ತದ ಕರೆ, ಒಬ್ಬರ ಮನಸ್ಸ ಒಬ್ಬರ ಮನೆತನ ಮುರಿ ವ್ಯವಹಾರ ಮಾಡಕ್ ಹೋಗ್ಬೇಡ ಅಂತ ಹೇಳ್ತಾರೋ.
ಏನಕ್ಕದ? ಹೌದ್ರಿಪ್ಪ ಹೌದು.
ಆತ್ಮೀಯ ಬಂಧುಗಳೇ, ತಾವೆಲ್ಲರೂ ಇವತ್ತಿನ ದಿವಸ ತಮ್ಮ ಮನೆ ಮಠ ಸಂಸಾರ ಜಂಜಾಟ ಮಾಯಾ ಪ್ರಪಂಚವನ್ನು ಬಿಟ್ಟು ಬೀರದೇವರ ಜಾತ್ರೆಗೆ ಬಂದಿರಿ.
ಏನ್ರಿಪ್ಪ? ಬಿಟ್ಟು ಏ ಬಂದಾರಿಪ್ಪ ಬಂದಾರು.
ಇದರಾಗ ತಿಳಿದ್ರು ಡೊಳ್ಳಿನ ಪದಗಳನ್ನು ಕೇಳಾಕತ್ತೀರಿ, ತಿಳಿಲಾರ್ದು ಡೊಳ್ಳಿನ ಪದಗಳನ್ನು ಕೇಳಲಿಕತ್ತೀರಿ.
ಹೌದಿಪ್ಪ ಹೌದು.
ತಮ್ಮಲ್ಲಿ ಒಂದು ವಿನಂತಿ ಅದ ಪುಣ್ಯಾತ್ಮರೇ,
ಏನು ವಿನಂತಿ ಮಾಡ್ಕೋಬೇಕತ್ತೀರಿಪ್ಪ?
ಜೀವನದಾಗ ಒಂದು ಪ್ರವಚನ,
ಒಂದು ಪ್ರವಚನ
ಇನ್ನೊಂದು ಡೊಳ್ಳಿನ ಪದ.
ಏನು ಮಾಡ್ಬೇಕ್ರಿಪ್ಪ?
ಒಂದು ಪ್ರವಚನ ಇನ್ನೊಂದು ಡೊಳ್ಳಿನ ಪದ.
ಹೌದಾ?
ಇದ್ರನ್ನ ತಿಳಿದ್ರು ಕೇಳ್ರಿ, ತಿಳಿಲಿಕ್ಕೂ ಕೇಳ್ರಿ ಅಂತೇಳಿ ಎರಡೂ ಸಂಘದ ತಮ್ಮಲ್ಲಿ ಒಂದು ವಿನಂತಿ ಅದ. ನನ್ನ ಆತ್ಮೀಯ ಬಂಧುಗಳು ತಮ್ಮಲ್ಲಿ ಒಂದು ವಿನಂತಿ ಅದ ಪುಣ್ಯಾತ್ಮರೇ.
ಹೌದು ಹೌದ್ರಿಪ್ಪ. ತಿಳಿದ್ರು ಯಾಕೆ ಕೇಳತ್ತೀರಿ, ತಿಳಿಲಿಕ್ಕೂ ಯಾಕೆ ಕೇಳ್ಬೇಕತ್ತೀರಿಪ್ಪ?
ಬಸವಣ್ಣ, ತಿಳಿದ್ರು ಯಾಕೆ ಕೇಳಬೇಕು, ತಿಳಿಲಿಕ್ಕೂ ಯಾಕೆ ಕೇಳಬೇಕು?
ಏನ್ರಿಪ್ಪ? ತಿಳಿಲಿಕ್ಕ ಕೇಳಿದ್ರಿಂದ ಏನು ಫಾಯ್ದಾ ಸಿಗ್ತತ್ರಿಪ್ಪ ಅವ್ರಿಗೆ?
ಕೇಳು.
ಹೇಳ್ರಲ್ಲ.
ಹಿಟ್ಟಿನ ಗಿರಣಿಗೆ ಬೀಸಾಕರೆ ಹೋಗ್ರಿ, ಬೀಸಾವಣ ಜೋಡಿ ಬೆನ್ನ ಹತ್ತಿರ ಹೋಗ್ರಿ, ನೀವು ಸುಮ್ಮರೆ ಹೋಗ್ರಿ, ಕರೆಯರೆ ಹೋಗ್ರಿ.
ಹೌದು ಹೌದಿಪ್ಪ.
ಹಿಟ್ಟಿನ ಗಿರಣಿ ಹೋದ ಕಾಲಕ್ಕೆ ಹಿಟ್ಟಿನ ಗಿರಣಿ ಏನ್ ಮಾಡ್ತದ?
ನಮ್ಮ ಮೈ ಮ್ಯಾಗ ಹಿಟ್ಟಿನ ಧೂಳು ಹೊಡಿತದ್ರಿಪ್ಪ.
ಹಿಟ್ಟಿನ ಧೂಳು ಬೀಳ್ತದ ಪುಣ್ಯಾತ್ಮರಿ.
ಹೌದು ಹೌದು
ಹೆಂಗ ಹಿಟ್ಟಿನ ಗಿರಣಿಗೆ ಹೋದ ಕಾಲಕ್ಕೆ ನಮ್ಮ ಮೈ ಮೇಲೆ ಧೂಳು ಬೀಳ್ತದಲ್ಲ, ಹಂಗ ಪ್ರವಚನ ಆಗಲಿ ಡೊಳ್ಳಿನ ಪದ ಆಗಲಿ ತಿಳಿದರ ಕೇಳ್ರಿ, ತಿಳಿಲಿಕ್ಕರ ಕೇಳ್ರಿ, ಪುಣ್ಯದೊಳಗಿನ ಪಾಲ ಬೀರ್ದೇವ್ರು ನಿಮ್ಮೆಲ್ಲರಿಗೆ ಕೊಟ್ಟು ಕಳ್ತನದ ಸಭಾದಾಗ ಕೈ ಎತ್ತಿರ್ತಕ್ಕಂಥ ಮಾತದ ಪುಣ್ಯಾತ್ಮರಿ, ಕೈ ಎತ್ತಿರ್ತಕ್ಕಂಥ ಮಾತು.
ಹೌದು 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 ಹೌದ್ರಿಪ್ಪ ಹೌದು.
ಅಂತ ಶಕ್ತಿ ಈ ಪುಣ್ಯಕ್ಷೇತ್ರ ಅವರು ಕೂಡ ಗ್ರಾಮದಲ್ಲಿ ಅದ ಪುಣ್ಯಾತ್ಮರೇ.
ಇಲ್ಲಿ ಐತ್ರಿಪ್ಪ, ಐತ್ರಿಪ್ಪ.
ಗುರೂಜಿಯವರು ಇದೇ ಒಂದು ಪುಸ್ತಕ ಕೊಟ್ಟರು, ಅವರು ಕೊಡದ ಸಂಶೋಧನೆ ಬದ್ದಲು ಒಂದು ಪುಸ್ತಕ ಕೊಟ್ಟರು.
ಹೌದು ಕೊಟ್ಟಾರಿಪ್ಪ ಸರ್ ಅವರು. ಹೌದ್ರಿಪ್ಪ ಹೌದು.
ನಿಜವಾಗಲೂ ನನಗೆ ಏನು ಅನಿಸ್ತಪ್ಪ ಅಂತ ಕೇಳಿದ್ರ, ಇದು ಅವರು ಕೂಡ, ಇದು ಎರಡನೇ ಮುಗುಳ್ಕೋಡ ಅಂದ್ರೂ ಕೂಡ ಇದು ಅಡ್ಡಿಲ್ಲ ಪುಣ್ಯಾತ್ಮರೇ, ಎರಡನೇ ಮುಗುಳ್ಕೋಡ ಅಂದ್ರೂ ಕೂಡ ಅಡ್ಡಿಲ್ಲ ಅಂತ ಪುಣ್ಯಕ್ಷೇತ್ರ
ಏನ್ರಿಪ್ಪ? ಹೌದು, ಇದು ಅವ್ರು ಕೂಡ ಗ್ರಾಮ ಅದರಿಪ್ಪ.
ಇದು ಅವರು ಕೊಡದ.
ಹೌದು
ಈ ಗ್ರಾಮದಲ್ಲಿ ಎಂತಿಂಥ ಕ್ಷೇತ್ರದ ಕೆಲಸ ಮಾಡಿದ, ವೈದ್ಯ ಕ್ಷೇತ್ರದೊಳಗಾಗಿರ್ಬೋದು, ಶಿಕ್ಷಣ ಕ್ಷೇತ್ರದಲ್ಲಿ ಆಗಿರ್ I P S P S I ಎಲ್ಲರೂ ನಿಮ್ಮ ಊರಾಗ ಯಾರಪ್ಪ ಅಂತ ಕೇಳಿದ, ಇದು ಪುಣ್ಯ ಪುರುಷರ ನಡೆದಾಡಿರ್ತಕ್ಕಂಥ ಪುಣ್ಯಕ್ಷೇತ್ರ, ಅತ್ನಿ ಶಿವಯೋಗಿ ನಡೆದಾಡ್ತಕ್ಕಂಥ ಪುಣ್ಯಕ್ಷೇತ್ರ ಅಂದ್ರೆ ಅಡ್ಡಿ ಇಲ್ಲ ಪುಣ್ಯಾತ್ಮರಿ.
ಹೌದು ಹೌದಾ
ಸಭಾದ ಕೈ ಎತ್ತಿಳ್ತಕ್ಕಂಥ ಮಾತು.
ಹೌದು ಹೌದ್ರಿಪ್ಪ ಹೌದು.
ಈ ಪುಣ್ಯಕ್ಷೇತ್ರಕ್ಕೆ ನಮ್ಮ ದಶರಥ ಕಾಕ ಅಂಬಿಯವರು ಕೂಡ ಭಾಳ ನನ್ನಪ್ಪ ಹನುಮಂತ ದೇವರು ಬದ್ದಲ್ಲ ಅಚ್ಚುಕಟ್ಟಾಗಿ ತಾವು ಎಲ್ಲರೂ ಹೊತ್ಕೊಂಡು ಈ ಕಾರ್ಯಕ್ರಮ ನೆರವೇರಿಸ್ಕೊಟ್ಟಿದ್ರಿ ಪುಣ್ಯಾತ್ಮರೇ.
ಹೌದು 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 ಹಾಂ ಹಾಂ. ಏನ್ರಿಪ್ಪ?
ಇವತ್ತಿನ ದಿವಸ ಭಾಳ ಮಾತಾಡಂಗಿಲ್ಲ, ಕಿಂಚಾಡೋದು ಬೇಡ.
ಏ ಇಲ್ಲಪ್ಪ ಇಲ್ಲ.
ನಮ್ಮ ಅಜಿತನವ್ರು ಹೇಳಿದರು, ನೀವು ಹೆಂಗೆ ಶಾರ್ಟ್ ಆ್ಯಂಡ್ ಶೂಟ್ನ್ಯಾಗ
ಏನಂತ ಹೇಳ್ಯಾರಿಪ್ಪ? ಹೌದು, ಶಾಸನ ಸೂಚನೆಯಾಗ ಹೇಳಂದಾರ ಅವರು.
ಏನ
ಇದು ಶಾ ಯಾರು ಏನು ಮುದುಕಿ ಅದ?
Short and sweet.
ಹಾಂ, ಅದ್ರಾಗ ನೋಡ್ರಿ ಶಾಸನ ಸೂಚನೆಯಾಗ ರೀ.
ಯಾವ್ದ
ನಂಗೆ ಅನ್ನಕ್ಕೆ ಬರಲ್ಲ, ಸಾಲಿ ಕಲ್ತಿಲ್ಲ ನಾವು.
ಶಾರ್ಟ್ ಆ್ಯಂಡ್ ಶೂಟ್ನ್ಯಾಗ ಹೇಳಂದಾರೆ.
ಅದ್ರಾಗ ಹೇಳಂದಾರ್ರಿ. ಹೌದು
ಭಾಳ ಮಾತಾಡಂಗಿಲ್ಲ, ನೇರವಾಗಿ ಅವರು ಪ್ರಶ್ನೆ ಕೇಳತ್ ಹೇಳ್ಯಾರ.
ಹೌದು. ಹಾಂ ಹಾಂ
ಅವ್ರು ಹೆಂಗೆ ಕೇಳಂದಾರೋ ನಮಗೆ ಗೊತ್ತಿಲ್ಲ.
ಹೌದಪ್ಪ
ಏನ ವಿಷಯ ಇಡಂದ್ರ ವಿಷಯ ಇಡನು, ಬ್ಯಾಡಪ್ಪ ಯಾವ್ದಾರು ಬುಕ್ಕಾದ ಪ್ರಶ್ನೆ ಕೇಳಂದ್ರೆ ಬುಕ್ಕಾದ ಕೇಳ್ತೀವಿ, ನೀವು ಹೆಂಗೆ ಕೇಳತ್ತೀರಿ?
ಹೌದು. ಹಂಗ ಕೇಳಕ್ಕೆ ಬರ್ತದ್ರಿ.
ಇಲ್ಲ ಒಂದು ವಿಷಯ ಇಟ್ಟು ಬಿಡೋನು, ಅಗದಿ ಎಲ್ಲರಿಗೆ ಜನಕ್ಕೆ ತಿಳಿಯುವಂಥದ್ದಂದ್ರೆ ವಿಷಯ ಇಟ್ಟು ಬಿಡೋನು.
ವಿಷಯ ಮ್ಯಾಗ ಹೋಗೋಣ. ಏನ್ ಏನ್ ನಡ ಸತ್ಯ ಸಿದ್ಧಾರ್ದ ಅಣ್ಣ, ಭಾಳ ವಿಷಯ ಭಾಳ ಗಾಳಕ್ ಹೋಗ್ಬೇಡ.
ಹಾಂ,
ಸತ್ಯ ಸಿದ್ಧಾರ್ಥ ಏನ್ ನಡೋತ್ಲೆ ಇದನ್ನ ಪವಾಡ ಹೇಳ್ಕೊತ ಇದನ್ನ ಬಳಸ್ಕೊಂಡ್ ಹೋಗ್ಬೇಡ.
ಒಟ್ಟ ವಿಷಯ ಏನು ಪ್ರಶ್ನೆ ಏನು ಬ್ಯಾಡ್ರಿ,
ಆ ಭಾಳ ಆಳಕ್ ಹೋಗಿ ಒಗಿಬೇಡ. ಅದ್ನ ಬಿಡಿಸ್ಬಿಡ್ದ್ರಾಗು ಟೈಮ್.
ಅದಕ್ಕೆ ಇರಲಿ.
ಹಾಂ, ಇರಲಿ ಇರಲಿ ಇರಲಿ, ಭಾಳ ದೂರ ಹೋಗೋದು ಬೇಡ.
ಹೌದು ಹೌದಪ್ಪ,
ಒಂದು ಕಮಿಟಿ ಅವ್ರದ್ದು ಏನದ ಅಂದ್ರೆ, ನೀವೇನಾದರೂ ಕೇಳಿದರು ಜನರಿಗೆ ಅದು
ಮನಸ್ಸಿಗೆ ಮುಟ್ಟುವಂಥದ್ದು ಕೇಳ್ರಂತ.
ಅದು ಸಿದ್ಧಾಂತ ವೇದಾಂತ ಎರಡು ಹೇಳಿದ್ರು.
ಹೌದಪ್ಪ ಹೌದು.
ಇವತ್ತಿನ ದಿವಸ ನಮ್ಮ ಪ್ರಶ್ನೆ ನೇರವಾಗಿ ಒಂದು ಪ್ರಶ್ನೆ ಕೇಳೋದದ.
ಏನ್ರಿಪ್ಪ ಕೇಳ್ರಲ್ಲ.
ಹಾಲು ಮತ್ತದ ಒಬ್ಬಕ್ಕೆ ಹೆಣ್ಮಗಳ ದೇವಿ ಜಾತ್ರೆ ನಡಿಬೇಕಾಗಿತ್ತಂದ್ರೆ,
ಹಾಲು ಮತದೊಳಗ ಒಬ್ಬಾಕಿ ಹೆಣ್ಣು ಮಗಳ ದೇವಿ ಜಾತ್ರೆ ನಡಿಬೇಕಾಗಿತ್ತಂದ್ರ,
ಹೆಣ್ಣು ಮಗಳ ದೇವಿ ಜಾತ್ರೆ ನಡಿಬೇಕಾಗಿತ್ತಂದ್ರೆ ಪೂಜಾರಿಗಳು ಹೊಳಿದಿಂದ ನೀರು ತರ್ತಾರೆ, ಸಾಕಾಗಷ್ಟು ಎಲ್ಲ ಕಡೆ ದೇವ್ರುಗಳಿಗೆ ತರ್ತಾರೆ.
ಹೌದು, ಏ ತರ್ತಾರಲ್ರಿ. ಹೌದು
ಅದರಂತೆ ಇದ್ರೊಳಗೆ ಒಬ್ಬಕ್ಕೆ ಹೆಣ್ಣು ಮಗಳ ದೇವತೆ ಜಾತ್ರೆ ನಡಿಬೇಕಾಗಿತ್ತಂದ್ರೆ ಪೂಜಾರಿಗಳು ನೀರು ತರ್ತಾರೆ.
ಹೌದಾ, ಪೂಜಾರಿಗಳು ನೀರು ತರ್ತಾರ.
ನೀರು ತಂದ್ರಪ್ಪ ಅಂತ ಕೇಳಿದ್ರೆ ಆ ಪೂಜಾರಿ ಇರ್ತಕ್ಕಂಥ ಮನೆತನದಲ್ಲಿ ಹೆಣ್ಣು ಮಕ್ಕಳು ಯಾರಾದರೂ ಗಂಡ ಸತ್ತ ಹೆಣ್ಣು ಮಕ್ಕಳು ಇದ್ರಂದ್ರೆ ಆ ನೀರು ತಂದು ಆ ಹೆಣ್ಣು ಮಕ್ಕಳಿಗೆ ಕೊಟ್ರಂದ್ರೆ ಆ ಹೆಣ್ಣು ಮಕ್ಕಳು ಏನು ಮಾಡ್ತಾರಪ್ಪ ಅಂತ ಕೇಳಿದ್ರೆ ನಗ್ನವಾಗಿ ನಗ್ನವಾಗಿ ಮೈ ಮೇಲೆ ಬಟ್ಟೆಯನ್ನು ಧರಿಸಲಾರದೆ ಐದು ಸೇರು ಜ್ವಾಳ ತಗೊಂಡು ನೀರಿನಲ್ಲಿ ಕುದಿಸಿ ಅಡಿಗೆ ಮಾಡಿ ಮೆರವಣಿಗೆ ಮುಖಾಂತರ ದೇವರಿಗೆ ಹೋಗಿ ಬಾಣ ಹಿಡಿತಾರ.
ಹೌದು, ಹಾ ಹಾ, ಹೌದು ಹೌದು, ಧರಿಸಲಾರದೆ ತಗೊಂಡು ಹೌದಪ್ಪ.
ಇದು ಯಾವಲ್ಲಿ ಹಿಡಿತಾರ, ಯಾ ದೇವಿ ಜಾತ್ರೆ ನಡೆಯುವಂಥ ಸಂದರ್ಭದಲ್ಲಿ ಇದು ಆಗ್ತದ ಅಂತಕ್ಕಂಥ ಇದು ಒಂದು ಪ್ರಶ್ನೆ.
ಮುದುಕ ಇದು ನನಗೆ ಗುರುತೈತಿ,
ಏಯ್ ನೀವು ಹೋಗಿ ಅವ್ರಿಗೆ ಹೇಳಿ,
ಐದ್ನೂರು ರೂಪಾಯಿ ಕೊಟ್ರೆ ಹೇಳ್ತೀನಿ.
ಏ ನಿನಗೀಗ ಮಾತಾಡಂಗಿಲ್ಲ, ಮುಂದೆ ಮಾತಾಡ್ತೀನಿ.
ಹೌದು ಹೌದು, ಓಕೆ ರೀಪ್ಪ.
ಯಾ ದೇವಿಯ ಜಾತ್ರೆ ನಡೆಯುವಂಥ ಸಂದರ್ಭದಾಗ ಆ ಹೆಣ್ಣು ಮಕ್ಕಳು ಐದು ಸೇರು ಜ್ವಾಳವನ್ನು ತಗೊಂಡು ನೀರಿನಲ್ಲಿ ಕುದಿಸಿ ಮುಂಜಾನೆ ವಾದ್ಯ ವೈಭವದೊಂದಿಗೆ ಶೃಂಗಾರ ಆಗಿ ಆ ಹೆಣ್ಣು ಮಗಳು ಹೋಗಿ ಅದನ್ನು ಅರ್ಪಣೆ ಮಾಡ್ತಾರಂತಕ್ಕಂಥ ಇದು ಒಂದೇ ಪ್ರಶ್ನೆ ಅದ.
ಹೌದು, ತಗೊಂಡು ಹೌದಾ, ಓಕೆ ರೀಪ್ಪ.
ಹೇಳ್ತಾರಂತಕ್ಕಂಥ ಆತ್ಮವಿಶ್ವಾಸ ಅದು ಭಾಳ ಮಾತಾಡಂಗಿಲ್ಲ.
ಹೌದಾ,
ಮುಂದೆ ಟಾಂಗ ಹೆಂಗೆ ಹೋಗ್ತದ ಅದ್ರ ಮ್ಯಾಲ ಅದ್ರ ಮ್ಯಾಲ ನಾವು ಸಾಗ ಮಾಡಕ್ಕೆ ಬರ್ತದಂತಕ್ಕಂಥ ಮಾತನ್ನು ಹೇಳಿ ನಾಲ್ಕು ನುಡಿ ಕ್ಯಾಲೆ ಹಾಡಿ ಬೀರ್ ದೇವ್ರ ಬದ್ದಲ ಆತ್ಮೀಯ ಬಂಧುಗಳು ಇದೇ ಅವ್ರ ಕೋಡು ಗ್ರಾಮದ ಬೀರ್ ದೇವರ ಬದ್ದಲ ಒಂದು ನಾಲ್ಕು ನುಡಿ ವರ್ಣನೆ ಮಾಡಿ ಹಾಡ ಹಾಡ್ತಾರೆ.
ನಾವು ಹೋಗೋಣ ತಿಳ್ಕೊಂಡು ಹೇಳಿ ಹಾಡಿ. ಹೌದ್ರಿಪ್ಪ. ಹಾ ಹಾ, ಹೌದ್ರಿಪ್ಪ.
ದಯವಿಟ್ಟು ತಪ್ಪಾದ್ರೆ ಕ್ಷಮೆ ಇರಲಿ.
ಹಾ ಹಾ,
ಹಾಡ ಇದೇ ಗ್ರಾಮದ ಅವನ ಬದ್ದಲ ಚರಿತ್ರೆ ಹಾಡಬೇಕಾದ್ರೆ ನಾವು ಅಷ್ಟೊಂದು ದೊಡ್ಡವರಲ್ಲ.
ಅಲ್ರಿಪ್ಪ ಅಲ್ಲ,
ವರ್ಣನೆ ರೂಪದಲ್ಲಿ ಇದೇ ಅವರು ಕೂಡ ಬದಲ ಬೀರ್ ದೇವರ ಬದಲ ಒಂದು ನಾಲ್ಕು ನುಡಿ ಹಾಡ ಹಾಡಿ ಸರ್ಜೋಡಿ ಸಕಲ ಪಾಳೆ ಹೋಗ್ತಾರೆ.
ಹಾಡಿ sir.
ತಾವೆಲ್ಲರೂ ಕೂಡ ಭಕ್ತಿಪೂರ್ವಕ ಕೂತ್ ಕೇಳ್ಬೇಕಾದ್ರೆ ತಮ್ಮಲ್ಲಿ ವಿನಂತಿ ಅದ ಆತ್ಮೀಯ ಬಂಧುಗಳೇ.
Okay okay okay. Hello.